ಶಿಡ್ಲಘಟ್ಟ ತಾಲೂಕಿನ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಅವರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ಜೊತೆ ಬ್ಯಾಗ್ ವಿತರಣೆಯನ್ನ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪೂಸಗಾನದೊಡ್ಡಿ ಮಂಜುನಾಥ್ ಮುಖಂಡತ್ವದಲ್ಲಿ ವಿತರಣೆಯನ್ನ ಮಾಡಲಾಯಿತು. ವಿದ್ಯಾರ್ಥಿಗಳು ಮುಂದೊಂದು ದಿನ ಈ ದೇಶ ಕಟ್ಟುವ ಪ್ರಜೆ ಆಗಬೇಕು, ಅದು ನಿಮ್ಮ ಕೈಯಲ್ಲೇ ಇದೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಯು ವಿದ್ಯಾವಂತರಾದರೆ ಮಾತ್ರ ಈ ದೇಶ ಕಟ್ಟಲು ಸಾಧ್ಯ. ಒಳ್ಳೆ ಕೆಲಸ ಮಾಡುವಾಗ ಕೆಲವರು ಕಾಲೆಳೆಯುವತ್ತ ಕೆಲಸ ಮಾಡ್ತಾರೆ. ಒಳ್ಳೆಯ ಉದ್ದೇಶದಿಂದ ಕೊಡುವಂತಹ ಮನಸ್ಸು ಇರುವವರಿಗೆ ದೇವರ ಆಶೀರ್ವಾದ ಸದಾ ಇರುತ್ತೆ. ಯಾರೇ ಕಾಲೆಳೆದ್ರೂ ನೀವು ಯಾವುದೇ ಕಾರಣಕ್ಕೂ ಬದಲಾಗಬೇಡಿ. ಮಂಜುನಾಥ್ರವರ ಸಮಾಜಮುಖಿ ಕೆಲಸಗಳನ್ನ ನೋಡಿ ಇನ್ನಷ್ಟು ಜನರು ಪ್ರೇರಣೆ ಪಡೆದು ಸಮಾಜಮುಖಿ ಕೆಲಸಗಳನ್ನ ಮಾಡೋದಕ್ಕೆ ಮುಂದೆ ಬರಲಿ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಎಸ್ ದೇವಗಾನಹಳ್ಳಿ ಮಾಜಿ ಅಧ್ಯಕ್ಷ ಮಂಜುನಾಥ್ ಅಶ್ವಥಪ್ಪ, ಮಧುರೆಡ್ಡಿ ರಮೇಶ್, ಗ್ರಾಮ ಪಂಚಾಯತ್ ಸದಸ್ಯರು ಗಂಗಾಧರ, ಮುಖಂಡರಾದ ರಾಮದಾಸ್, ಶ್ರೀನಿವಾಸ್ ಸೇರಿದಂತೆ ಅನೇಕ ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದರು. Lokesh Shidlaghatta, N K S report news bureau, Bengaluru.
ನಮಗೆ ಬಹಳ ಅತ್ಯವಶ್ಯಕ. ಒಬ್ಬ ಮನುಷ್ಯ ಶಿಕ್ಷಿತ ಶಿಕ್ಷಕನಾದರೆ, ಪ್ರಜ್ಞಾವಂತನಾದರೆ ನಾವು ಸಮಾಜನ ಕಟ್ಟೋದಕ್ಕೆ ಒಂದಷ್ಟು ಒಳ್ಳೆ ಪ್ರಯತ್ನಗಳನ್ನ ನಾವು ಮಾಡ್ಬೋದು, ಮತ್ತೆ ಸಮಾಜನೂ ಸಹ ಕಟ್ಟೋದಕ್ಕೆ ದಾರಿ ಆಗ್ತದೆ. ಮತ್ತೆ ನಮ್ಮ ಹಿಂದಿನ ಪೀಳಿಗೆನೂ ಸಹ ಇವರು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ನಾವು ಈ ರೀತಿ ಮಾಡಬೇಕು, ಸಮಾಜಕ್ಕೆ ಕೊಡಬೇಕು ಅಂತೇಳಿ ಒಂದು ಜ್ಞಾನದ ಬೆಳಕನ್ನ ನಮಗೆ ತುಂಬಂತ ಕೆಲಸ ಮನೆಯಿಂದಲೇ ಪ್ರಾರಂಭ ಆಗ್ತದೆ. ಈ ವಿದ್ಯೆನ ನಮಗೆ ತಾಯಿ ತಂದೆ ಮೂಲಕ ಮೊದಲನೇ ಗುರುವಾಗಿ ಮನೆಯಲ್ಲಿ ತುಂಬಿದ್ರೆ ಶಾಲೆಗಳು ನಮ್ಮ ವ್ಯಕ್ತಿತ್ವ ವಿಕಸನನ ಗುರುಗಳ ರೂಪದಲ್ಲಿ, ಉಪನ್ಯಾಸಕರ ರೂಪದಲ್ಲಿ, ಈ ಶಿಕ್ಷಕ ಬಂಧುಗಳ ರೂಪದಲ್ಲಿ ವಿದ್ಯಾಭ್ಯಾಸನ ನಮ್ಮಗಳಿಗೆ, ನಮ್ಮ ಮಕ್ಕಳಿಗೆ ಆಗ್ತಾ ಇರೋಂಥದ್ದು, ನಾವೆಲ್ಲ ಕಲಿತಾ ಇರೋಂಥದ್ದು. ಕಲಿತು ದೊಡ್ಡವರಾಗಿ ಸಮಾಜಕ್ಕೆ ನಾವು ಸಹ ಹಿಂದಿರುಗಿ ಕೊಡಂತ ಒಂದು ಶಕ್ತಿ ನಮ್ಮೆಲ್ಲರಿಗೂ ಸಹ ಬರ್ತಾ ಇದೆ. ಅದರ ಒಂದು ಕಾರ್ಯರೂಪದಲ್ಲಿ ಇವತ್ತು ದೇವಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲಿನೆಲ್ಲ ಮುಖಂಡರುಗಳು ಒಂದು ವಿಶಿಷ್ಟವಾದಂಥ ಹೆಜ್ಜೆನ ಇಟ್ಟು ಮಾಡಬೇಕು ಅಂತೇಳಿ ವಿದ್ಯಾಭ್ಯಾಸಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನ ಇವತ್ತು ಕೊಡ್ತಾ ಇರೋಂಥದ್ದು ಒಂದು ಶ್ಲಾಘನೀಯ. ಅದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ, ಬಹಳ ಆ, ಒಂದು ರೀತಿಯಾದಂಥ ನಮ್ಮ ಮುಖಂಡರ ಮೇಲೆ ಒಂದು ಗೌರವವನ್ನು ಸಹ ನಮಗೆ ಬರ್ತಾ ಇದೆ. ಇಲ್ಲ, ಕೊಡಬೇಕು ಅಂತ ಅನ್ಕೊಂತೀವಿ, ಶಕ್ತಿ ಇರೋದಿಲ್ಲ. ಶಕ್ತಿ ಇರೋಂಥವ್ರು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಕಾಲು ಎಳೆಯೋದಕ್ಕೆ ನೂರೆಂಟು ಜನ ಇರ್ತಾರೆ. ಏನೋ ಅವ್ರು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಕೊಡ್ತಾ ಇದ್ರೆ ಇನ್ನೊಂದಷ್ಟು ಜನ ಅದಕ್ಕೆ ಏನೋ ಒಂದು ರೀತಿ ಅಪಪ್ರಚಾರ ಮಾಡೋಂಥದ್ದು, ಕಾಲು ಎಳೆಯುವಂಥ ಕೆಲಸನೂ ಆಗ್ತಾ ಇರ್ತದೆ. ಇದು ಸಮಾಜ ಹಿಂಗೇನೆ ಹೋಗ್ಬೇಕು. ಆದ್ರೆ ನಾವು ಮಾಡೋಂಥದ್ದು ಒಳ್ಳೆ ಕೆಲಸ ಮಾಡೋಂಥದ್ದು ನಾವು ನಿಲ್ಲಿಸಬಾರ್ದು, ನಾವು ನಿರಂತರವಾಗಿ ಮಾಡಲೇಬೇಕಾಗ್ತದೆ. ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯ ಸಕಲ ಅಭಿವೃದ್ಧಿ ಕೆಲಸಗಳನ್ನು ಮಾಡೋಂಥದ್ದು, ಅದ್ರ ಜೊತೆಗೆ ಶಿಕ್ಷಣದಲ್ಲೂ ಸಹ ತಮ್ಮ ಕೈಲಾದ ಮಟ್ಟಿಗೆ ಕೆಲಸ ಮಾಡ್ತಾ ಇರೋಂಥದ್ದನ್ನು ಸಹ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ಮತ್ತೆ ಪೆನ್ಸಿಲ್ಲು, ರಬ್ಬರು, ಇತರೆ ಬ್ಯಾಗ್ ವಿಶೇಷವಾಗಿ ಬಹಳ ಚೆನ್ನಾಗಿದೆ ಬ್ಯಾಗು. ಬಹಳ ಕಷ್ಟಪಟ್ಟು ನಿಮ್ಗೋಸ್ಕರ ಬೆಂಗಳೂರೆಲ್ಲ ಓಡಾಡಿ ಮಂಜು ಮತ್ತೆ ಅವ್ರ ಸ್ನೇಹಿತರು ಎಲ್ಲ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಸಲ್ಲಿಸಕ್ಕೆ.
ಎಸ್ ದೇವಗನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ಕಾರಿ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಮಾದರಿ ಪ್ರಾಮ ಅವರ ನಲವತ್ತೇಳನೇ ಜನ್ಮದಿನದ ಪ್ರಯುಕ್ತವಾಗಿ ಎಲ್ಲ ಮಕ್ಕಳಿಗೂ ಬ್ಯಾಗು, ಬುಕ್, ಪುಸ್ತಕ ಮತ್ತು ಪೆನ್ಸಿಲ್ಲು ಇದನ್ನು ವಿತರಣೆ ಮಾಡಿದ್ದು. ಅವರು ಆಯುಸ್ಸು ಆಯುಸ್ಸು ಇದು ಆಯುಷ್ ಐಶ್ವರ್ಯ ಆಯುಷ್ ಕೊಟ್ಟು ಅವ್ರು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀವಿ. ಅವರು ಸಮಾಜಮುಖಿಯಾಗಿ ಇನ್ನೂ ನಮಗೆ ಹೆಚ್ಚಿನ ಶಕ್ತಿ ನೀಡಿ, ಅವ್ರಿಗೂ ನಮಗೂ ಎಲ್ಲ ಹೆಚ್ಚಿನ ಶಕ್ತಿ ನೀಡಿ ನಮ್ಮ ಸಮಾಜ ಸೇವೆ ಮಾಡಲಿಕ್ಕೆ ದೇವರ ಆಶೀರ್ವಾದ ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ನಾವು ಮುನ್ನೂರು ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗನ್ನು, ಪೆನ್ಸಿಲ್ಲು ಕೊಟ್ಟಿದ್ದೀವಿ.